ಒಂದು ಬಹಳ ಒಳ್ಳೆಯ ಜಾಥಾ ಕಾರ್ಯಕ್ರಮ ಆಗಿರುತ್ತೆ ಅದರಲ್ಲಿ ಸಾರ್ವಜನಿಕರು ಜೊತೆಗೆ ಇನ್ನೂ ಬಹಳಷ್ಟು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬೇರೆ ಬೇರೆ ವೇಷಗಳು ಧರಣಿ ಮಾಡಿ ಗೌತಮ ಯುದ್ಧ ಮೆಸೇಜ್ ವಿದ್ಯಾರ್ಥಿ ಮೆಸೇಜ್ ಗಾಂಧೀಜಿಯವರ ಮೆಸೇಜ್ ಬೇರೆ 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 ಯಾವ್ಯಾವ ರೀತಿ ಎಲ್ಲರೂ ಮಹಾನೀಯರು ನಮ್ಮ ದೇಶದ ಇನ್ಫ್ಲೂಯೆನ್ಸ್ ದೇಶದ್ದು ಏನು ನಾವು ಸಿದ್ಧಾಂತಿ ಮಾಲಾರ್ಪಣೆ ಮತ್ತು ಸಂವಿಧಾನದ ಒಂದು ಪುಷ್ಪ ಆಚರಣೆ ಮಾಡಿ ಈ ಒಂದು ಸುವರ್ಣ ದಿನಾಚರಣೆಯಲ್ಲಿ ನಾವೆಲ್ಲ ಭಾಗವಹಿಸಿ ಆಚರಣೆ ಶುಭಾಶಯ ಮೂರ್ತಿ ಮಾನವ ಸರ್ಪಣಿಗೆ ಒಂದು ಇವೆಂಟ್ ಆಗಿತ್ತು ಅದರಲ್ಲಿ ಕಲಬುರಗಿ ಜಿಲ್ಲೆಗೆ ತೃತೀಯ ಸ್ಥಾನ ಕೂಡ ಸಿಕ್ಕಿದ್ರು ಮತ್ತು ಇವತ್ತು ಜಾತ್ರೆ ಆಯಿತು ಮತ್ತು ರಂಗಮಲಿ ಪ್ರೋಗ್ರಾಮ್ ಕೂಡ ಇದೆ ನಾವು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಮತ್ತು ಎಲ್ಲ ಗ್ರಾಮ ಪಂಚಾಯತ್ ಇರ್ತಕ್ಕಂಥ ಎಲ್ಲ ಅರಿವರೆಗೂ ಕೂಡ ಸಂವಿಧಾನ ಪುಟ್ಟಿಗೆ ಹೋದರೂ ಕೂಡ ಕಾರ್ಯಕ್ರಮ ಆಗ್ತಾಯಿದೆ ಮುಖ್ಯವಾಗಿ ಉದ್ದೇಶ ಏನಂದರೆ ನಮ್ಮ ಸಂವಿಧಾನ ಬಗ್ಗೆ ಒಂದು ಹೆಮ್ಮೆಯಲ್ಲಿ ಮತ್ತು ಜನರಿಗೆ ಸಂವಿಧಾನ ಬಗ್ಗೆ ಒಂದು ಅರಿವು ಇರಲಿ ಒಂದು ಕಾನೂನು ಬಗ್ಗೆ ಫ್ಲೋ ಏನಿರುತ್ತೆ ಸಂವಿಧಾನದಲ್ಲಿ ಇರ್ತಕ್ಕಂಥ ಭಾಳಷ್ಟು ವಿಶೇಷತೆ ಏನಿದೆ ಅದರ ಬಗ್ಗೆ ಜನರಿಗೆ ಸ್ವಲ್ಪ ಗೊತ್ತಾಗಲಿ ಈ ವಿಷಯದ ಬಗ್ಗೆ ಸ್ವಲ್ಪ ಅರಿವುಕ್ಕೋಸ್ಕರ ಇವತ್ತು ಪ್ರೋಗ್ರಾಮ್ ಆಗ್ತಾಯಿದೆ ಸೊ ಎಲ್ಲರಿಗೂ ಇನ್ನೊಂದು ಸಲ ಸಂವಿಧಾನ ಹೆಚ್ಚಿನ ಶುಭಾಶಯಗಳ್ತಾ ಇದು ಮಾಡ್ತೀವಿ ಸಂವಿಧಾನದ ಶುಭಾಶಯ ಒಂಬತ್ತು ನೂರ ನಲವತ್ತೊಂಬತ್ತು ಸಾಲ ನವೆಂಬರ್ ಇಪ್ಪತ್ತಾರನೇ ಈ ಸಂವಿಧಾನ ನಾವು ಈ ಸಂವಿಧಾನ ಆಧಾರದ ಮೇಲೆಯೇ ಇದು ದೇಶ ನಮ್ಮದು ನಡೀತಾ ಇದ್ದರು ನಮ್ಮದು ಪ್ರಭು ಪ್ರಭುತ್ವ ಇರಬಹುದು ಅಥವಾ ಸಂವಿಧಾನದಲ್ಲಿ ಕೊಟ್ಟಿರ್ತಕ್ಕಂಥದ್ದು ಎಲ್ಲ ವಿಶೇಷತೆ ಇರ್ಬೋದು ಮೌಲ್ಯಗಳು ಇರ್ಬೋದು ಅದನ್ನು ಎತ್ತಿಡಬೇಕು ನಾವು ಎಲ್ಲರೂ ಸಂವಿಧಾನದಲ್ಲಿ ಏನೇನು ಮೌಲ್ಯಗಳು ಬರೆದಿದ್ದಾರೆ ನಮ್ಮ ಸಂವಿಧಾನ ತಯಾರು ಮಾಡಿದ್ದ ವಿಶೇಷ ವ್ಯಕ್ತಿಗಳು ಎಲ್ಲರೂ ಅದನ್ನು ನಾವು ಏನು ಮಾಡಬೇಕು ಅಂದರೆ ನಾವು ನಮ್ಮ ದಿನಾಚರಣೆಯಾಗಿರ್ಬೋದು ಅಥವಾ ನಮ್ಮದು ಡೈಲಿ ರೂಟೀನ್ ಇರ್ಬೋದು ಅದರಲ್ಲಿ ನಾವು ಪಾಲನೆ ಮಾಡಬೇಕು ಎಕ್ಸಾಂಪಲ್ ನಾವು ಹೇಳಬೇಕಾದ್ರೆ ಮೂಲಭೂತ ಸ್ವತಂತ್ರ ಇರ್ಬೋದು ಅಥವಾ ಮೂಲಭೂತ ಕರ್ತವ್ಯಗಳು ಇರ್ಬೋದು ಅದನ್ನು ನಾವು ಖಂಡಿತವಾಗಿ ಪಾಲನೆ ಮಾಡಬೇಕಾಗುತ್ತೆ ಸೊ ಜೊತೆಗೆ ಆ ಮೌಲ್ಯಗಳನ್ನು ನಾವು ಎತ್ತಿಡಬೇಕು ಅದು ನಮಗೆಲ್ಲರಿಗೂ ಜವಾಬ್ದಾರಿ ಇದೆ ಅದನ್ನು ನಾವು ಪಾಲನೆ ಮಾಡಬೇಕು ಅಂತ ನಿಮಗೆ ಎಲ್ಲರ ಮುಖಾಂತರ ಎಲ್ಲರಿಗೂ ಮನವಿ ಮಾಡ್ತಾ ನಾನು ನಿಮ್ಮ ಎಲ್ಲರಿಗೂ ಮತ್ತೊಂದು ಸಲ ಸಂವಿಧಾನದ ಚರ್ಚೆಯ ಹಾರ್ದಿಕ ಶುಭಾಶಯಗಳು ನಾನು ಹೇಳಿ ಮಾಡ್ತೇನೆ ಜಯ ಜೀವನ ದಿನ ಆಚರಿಸುತ್ತೆ ಅದ್ರ ಜೊತೆಯಲ್ಲಿ ಸಂವಿಧಾನ ಒಂದು ಪುಸ್ತಕ ಅಲ್ಲ ಇದು ನಮ್ಮ ಜೀವನ ಅಂತ ನಾನು ನಾನು ತಮ್ಮೆಲ್ಲರಿಗೂ ಕೇಳ್ಕೊತೀನಿ ಸೊ ಸಂವಿಧಾನದ್ದು ನಮ್ಗೆ ಏನೇನು ಸಂವಿಧಾನ ಅಲ್ಲದೆ ಅದಕ್ಕೆಲ್ಲರೂ ಇವತ್ತು ಒನ್ ಡೇ ಸಲ್ವಾಗಂತಲ್ಲ ಡೈಲಿ ಡೈಲಿ ನಮಗೆ ರುಟೀನ ಇದು ಒಂದು ಇಟ್ಕೊಂಡಿವಿ ಅಂತಂದರೆ ನಾವು ಎಜುಕೇಷನ್ ಕಡೆ ಸ್ವಲ್ಪ ಜಾಸ್ತಿ ಗಮನ ಕೊಡ್ತೀವಿ ಅಂತಂದರೆ ಇದಕ್ಕೆ ಮಹತ್ವ ಇವತ್ತು ಇವತ್ತಿನ ದಿನಕ್ಕೆ ಮಹತ್ವ ಆಗುತ್ತೆ ಅಂತ ಹೇಳ್ಕೊಂಡ್ರೆ ನಾವು ಸರಿಯಾದ